ಸ್ನೇಹಿತರೆ, ನೀವು ಬೆಂಗಳೂರಂತ ದೊಡ್ಡ ದೊಡ್ಡ ನಗರದಲ್ಲಿ ಜೀವಿಸ್ತಾ ಇದ್ರೆ ಈ ವಿಡಿಯೋ ನೋಡಲೇಬೇಕು. ಈ ವಿಡಿಯೋ ನೋಡಿದ ಮೇಲೆ ಖಂಡಿತವಾಗಿಯೂ ಪಾಠವಾಗಿ ಪರಿಣಮಿಸುತ್ತೆ. ಬೆಂಗಳೂರಿನ ಒಂದು ಮನೆಯಲ್ಲಿ ಕೆಲಸಕ್ಕೆ ಬಂದಿದ್ದ ಇಬ್ಬರು ಕೆಲಸಗಾರರು ಯಾರು, ಎಲ್ಲಿಂದ ಬಂದರು, ಹಾಗೆ ಇವರು ಏನು ಮಾಡಿದರು ಅಂತ ಗೊತ್ತಾದರೆ ಖಂಡಿತವಾಗಿಯೂ ಭಯ ಆಗುತ್ತೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಬೆಂಗಳೂರಿನ ನಿವಾಸಿಗಳಾದ ವಿಕ್ರಮ್ ಮತ್ತು ವೇದಶ್ರೀ ಇವರು ಮದುವೆಯಾಗಿ ಮೂರು ವರ್ಷ ಆಗಿರುತ್ತೆ. ವೇದಶ್ರೀ house ವೈಫ್, ವಿಕ್ರಮ್ ಮಾತ್ರ ಕೆಲಸಕ್ಕೆ ಹೋಗ್ತಾ ಇದ್ರು. ಸ್ನೇಹಿತರೆ, ವೇದಶ್ರೀ ಮೂರು ತಿಂಗಳ ಪ್ರೆಗ್ನೆಂಟ್, ತಂದೆ ತಾಯಿ ಇಲ್ಲ, ಗಂಡನೇ ಎಲ್ಲ ನೋಡಿಕೊಳ್ಳಬೇಕು. ವೇದಶ್ರೀ ಚಿಕ್ಕವಳಿದ್ದಾಗ ತಂದೆ ತಾಯಿ ತೀರಿಕೊಳ್ತಾರೆ. ಸಂಬಂಧಿಕರು ಯಾರು ಕೂಡ ಈಕೆಯನ್ನು ಓದಿಸೋಕ್ಕಾಗಲಿ ಅಡಾಪ್ಟ್ ಮಾಡಿಕೊಳ್ಳೋಕ್ಕಾಗಲಿ ಮುಂದೆ ಬರೋದಿಲ್ಲ. ಪರಿಚಯ ಇಲ್ಲದ ಯಾರೋ ಮೂರನೇ ವ್ಯಕ್ತಿ ಈಕೆಯನ್ನು ಆಶ್ರಮಕ್ಕೆ ಬಿಟ್ಟು ಬರ್ತಾರೆ. ವೇದಶ್ರೀ ಅವರು ಓದಿದ್ದು ಬೆಳೆದಿದ್ದು ಎಲ್ಲವೂ ಆಶ್ರಮದಲ್ಲೇ. ವೇದಶ್ರೀಗೆ ತುಂಬಾ ಜನ ರಿಲೇಟಿವ್ಸ್ ಇದ್ದಾರೆ. ಕಷ್ಟ ಇದ್ದಾಗ ಯಾರು ಕೂಡ ವೇದಶ್ರೀ ಕೈ ಹಿಡಿಯಲಿಲ್ಲ. ಹಾಗಾಗಿ ವೇದಶ್ರೀ ಕೂಡ ಯಾರನ್ನೂ ಹತ್ರ ಸೇರಿಸಿಕೊಳ್ಳಲ್ಲ. ಮೂರು ತಿಂಗಳ ಪ್ರೆಗ್ನೆಂಟ್ ಅಂದ ಮೇಲೆ ಮನೆ ಕೆಲಸ ತುಂಬಾ ಮಾಡೋಕೆ ಆಗಲ್ಲ. ಹಾಗಾಗಿ ವೇದಶ್ರೀಗೆ ಸಹಾಯ ಆಗಲಿ ಅಂತ ಗಂಡ ಪ್ರತಿದಿನ ಮನೆಯನ್ನು ಗೂಡಿಸಿ ನೆಲ ಸಾರಿಸೋಕೆ ಕೆಲಸದವರನ್ನು ಇಟ್ಟುಕೊಳ್ಳಬಹುದಲ್ವಾ ಅಂತ ಹೆಂಡತಿಗೆ ಗಂಡ ಕೇಳ್ತಾನೆ. ಅದಕ್ಕೆ ವೇದಶ್ರೀ ಅವರು ಹೇಳ್ತಾರೆ, ಕೆಲಸದವರು ಬೇಕು, ಎಲ್ಲ ಕೆಲಸವನ್ನು ಮಾಡೋಕೆ ನನ್ನ ಕೈಯಿಂದ ಆಗ್ತಾ ಇಲ್ಲ, ಸುಸ್ತಾಗ್ತಾ ಇದೆ ಅಂತ. ಕೆಲಸದವರ ಹುಡುಕಾಟ ಶುರು ಆಗುತ್ತೆ. ಕೆಲಸದವಳ ಹುಡುಕಾಟದಲ್ಲೇ ಸಿಕ್ಕಿದ್ದೇ ದಿವ್ಯಾ ಎಂಬ ಕೆಲಸದಾಕೆ. ವಯಸ್ಸು ಕೇವಲ ಇಪ್ಪತ್ತೆರಡು. ಈಕೆ ಪ್ರತಿದಿನ ಕಸ ಗೂಡಿಸಿ ನೆಲ ಸಾರಿಸಿ ಹೋಗ್ತೇನೆ ಅಂತ ವೇದಶ್ರೀಗೆ ಹೇಳ್ತಾಳೆ. ವೇದಶ್ರೀ ಕೂಡ ಸರಿ ಅಂತ ಹೇಳ್ತಾಳೆ. ಪ್ರತಿದಿನ ಸರಿಯಾದ ಸಮಯಕ್ಕೆ ಬಂದು ಕಸ ಹೊಡೆದು ನೆಲ ಸಾರಿಸಿ ಹೋಗಲೇಬೇಕು. ಒಂದು ದಿನ ತಪ್ಪಿದರೂ ಅವತ್ತಿನ ದಿನದ ಸ್ಯಾಲರಿ ಕಟ್ ಮಾಡ್ತೇವೆ ಅಂತ ಹೇಳ್ತಾಳೆ. ಈ ಕೆಲಸದವಳು ಮೂಲತಃ ಬೆಂಗಳೂರಿನವಳೇ ಆಗಿದ್ದಳು. ಪ್ರತಿದಿನ ದಿವ್ಯಾ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಕಸ ಹೊಡೆದು ನೆಲ ಸಾರಿಸಿ ಹೋಗುತ್ತಾ ಇದ್ರು. ವಿಕ್ರಮ್ ಕೆಲಸಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬಿಡ್ತಿದ್ರು. ಒಂದು ಪ್ರೈವೇಟ್ ಕಂಪನಿಯಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು. ವಿಕ್ರಮ್ ಕೆಲಸಕ್ಕೆ ಹೋದ ಮೇಲೆ ಸಂಜೆಯ ತನಕ ಮನೆಯ ಸಂಪೂರ್ಣ ಜವಾಬ್ದಾರಿ ವೇದಶ್ರೀನೇ ನೋಡಿಕೊಳ್ತಾ ಇದ್ರು. ಸ್ನೇಹಿತರೆ, ಈ ದಿವ್ಯ ಕೆಲಸದಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ಲು. ಎರಡು ಸಲ ಕಸ ಗೂಡಿಸಿ ನೆಲ ಸಾರಿಸಿ ಮನೆಯನ್ನು ಸ್ವಚ್ಛ ಮಾಡಿ ಇಡೀ ಮನೆ ಪಳ ಪಳ ಹೊಳೆಯುವಂತೆ ಮಾಡ್ತಿದ್ಲು. ವೇದಶ್ರೀಗೆ ತುಂಬಾ ಖುಷಿಯಾಗುತ್ತೆ. ದಿವ್ಯಾ ವೇದಶ್ರೀಗೆ ತುಂಬಾ ಹತ್ತಿರ ಆಗ್ತಾಳೆ. ಕೇವಲ ಅಷ್ಟೇ ಅಲ್ಲ ಸ್ನೇಹಿತರೆ, ವೇದಶ್ರೀ ದಿವ್ಯಾ ಮಕ್ಕಳ ಶಾಲೆ ಸ್ಕೂಲ್ ಫೀಸ್ ಅನ್ನು ಕೂಡ ಕಟ್ತಾಳೆ. ಪ್ರತಿದಿನ ಮನೆಯಲ್ಲಿ ಮಾಡುತ್ತಿದ್ದ ತಿಂಡಿ, ಊಟ, ಸ್ನ್ಯಾಕ್ಸ್ ಯಾವುದೇ ಆಗಿರಲಿ ದಿವ್ಯಾಗೂ ಒಂದು ಪಾಲಿರ್ತಾ ಇತ್ತು. ವೇದಶ್ರೀ ಅವರು ದಿವ್ಯಾ ಮಕ್ಕಳಿಗೆ ಬಟ್ಟೆ, ಸಿಹಿ ತಿನಿಸು, ಚಾಕ್ಲೇಟ್ ಎಲ್ಲವನ್ನು ಕೊಡ್ತಾನೆ ಇರ್ತಿದ್ರು. ವೇದಶ್ರೀ ಐದು ತಿಂಗಳ ಪ್ರೆಗ್ನೆಂಟ್. ಅಡಿಗೆ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಗಂಡನಿಗೆ ಆಫೀಸ್ ಕೆಲಸದ ಸಮಯ ಬೇರೆ ಬದಲಾಗಿರುತ್ತೆ.
ಬೆಳಗ್ಗೆ ಏಳು ಗಂಟೆಗೆ ಬೇಗ ಆಫೀಸ್ಗೆ ಹೋಗಬೇಕು. ಬೆಳಗ್ಗೆ ಬೇಗ ಎದ್ದು ಅಡಿಗೆ ಮಾಡೋದಕ್ಕೆ ವೇದಶ್ರೀಗೆ ಆಗುತ್ತಾನೆ ಇರಲಿಲ್ಲ. ಈ ವಿಚಾರವನ್ನು ವೇದಶ್ರೀ ದಿವ್ಯಾಗೂ ಹೇಳಿರ್ತಾಳೆ. ದಿವ್ಯಾ ಒಂದು ಉಪಾಯ ಕೊಡ್ತಾಳೆ. ನನಗೆ ಗೊತ್ತಿರುವ ಒಬ್ಬರು ತುಂಬಾ ಚೆನ್ನಾಗಿ ಅಡಿಗೆ ಮಾಡುವ ಕೆಲಸದವರು ಇದ್ದಾರೆ, ಅವರನ್ನು ಯಾಕೆ ಅಡಿಗೆ ಕೆಲಸಕ್ಕೆ ಇಟ್ಟುಕೊಳ್ಳಬಾರದು? ನಿಮಗೂ ಸಹಾಯ ಆಗುತ್ತೆ, ತುಂಬ ಸ್ಟ್ರೆಸ್ ಆಗುತ್ತೆ, ರುಚಿ ರುಚಿಯಾದ ಅಡಿಗೆ ತಿಂದು ಆರೋಗ್ಯವಾಗಿ ಇರಬಹುದಲ್ವಾ ಅಂತ. ಇದಕ್ಕೆ ಒಪ್ಪಿದ ವೇದಶ್ರೀ, ನೀನು ಕರ್ಕೊಂಡು ಬಾ, ನಾನು ಮಾತನಾಡ್ತೇನೆ ಅಂತ ಹೇಳ್ತಾಳೆ. ನಂತರ ಈ ಮನೆ ಕೆಲಸದಾಕೆ ಮೂವತ್ತೊಂಬತ್ತು ವರ್ಷದ ಮಂಜುಳಾ ಎಂಬುವರನ್ನು ಕರ್ಕೊಂಡು ಬರ್ತಾಳೆ. ವೇದಶ್ರೀ ಮಂಜುಳಾಗೆ ಹೇಳ್ತಾಳೆ, ಪ್ರತಿದಿನ ಬಸರಿ ಅಡಿಗೆಯ ಜೊತೆಗೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಮತ್ತು ಸಂಜೆಯ ಸ್ನ್ಯಾಕ್ಸ್, ರಾತ್ರಿ ಊಟ ಕೂಡ ಮಾಡಬೇಕು. ನೀನು ಬೇಕಾದರೆ ನಮ್ಮ ಮನೆಯಲ್ಲೇ ಊಟ ಮಾಡಿಕೊಂಡು ಹೋಗಬಹುದು. ಸಂಬಳ ಎಷ್ಟು ಕೊಡಬೇಕು ಅಂತ ಕೇಳ್ತಾಳೆ. ಸಂಬಳ ಎಷ್ಟು ಬೇಕಾದರೂ ಕೊಡಿ, ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವೇದಶ್ರೀ ಹೇಳ್ತಾಳೆ, ತಿಂಗಳಿಗೆ ನಿನಗೆ ಮೂರು ಸಾವಿರ ರೂಪಾಯಿ ಸಂಬಳ ಅಂತ. ಅಕ್ಕ, ನೀವು ಬಸ್ರಿ ಇದ್ದೀರಿ, ನಿಮ್ಮ ಹತ್ತಿರ ತುಂಬ ದುಡ್ಡು ತಗೊಂಡ್ರೆ ದೇವರು ಮೆಚ್ಚಲ್ಲ ಅಂತ ಹೇಳಿ ಮೂರು ಸಾವಿರ ರೂಪಾಯಿ ಬೇಡ, ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಹೇಳ್ತಾಳೆ. ಅಡಿಗೆ ಕೆಲಸದಾಕಿಯ ಈ ಮಾತು ಕೇಳಿ ವೇದಶ್ರೀಗೆ ಖುಷಿಯಾಗಿ ಬಿಡುತ್ತೆ. ಇಂಥ ಕಾಲದಲ್ಲೂ ಈ ರೀತಿಯ ಒಳ್ಳೆ ಜನಗಳಿದ್ದಾರಲ್ವಾ ಅಂತ ಅಂದುಕೊಳ್ತಾಳೆ. ಸ್ನೇಹಿತರೆ, ಹೀಗೆ ದಿನಗಳು ಕಳೆದು ಹೋಗುತ್ತೆ. ವೇದಶ್ರೀಗೆ ಡೆಲಿವರಿ ಸಮಯ ಬರುತ್ತೆ. ಹಾಸ್ಪಿಟಲ್ಗೆ ಹೋಗ್ತಾರೆ. ವೇದಶ್ರೀ ಅವರು ದಿವ್ಯಾ ಮತ್ತು ಮಂಜುಳಾ ಅವರನ್ನು ಸ್ವಂತ ಕುಟುಂಬಸ್ಥರು ಅಂದುಕೊಂಡಿದ್ರು. ಆದರೆ ಯಾವಾಗ ವೇದಶ್ರೀ ಅವರು ಹಾಸ್ಪಿಟಲ್ಗೆ ಹೋಗ್ತಾರೋ ದಿವ್ಯಾ ಮತ್ತು ಮಂಜುಳಾ ತಮ್ಮ ಕೈ ಕೆಲಸ ಶುರು ಮಾಡ್ತಾರೆ. ಮನೆಯಲ್ಲಿ ಏನೆಲ್ಲ ಇದೆ, ಬೆಲೆ ಬಾಳುವ ವಸ್ತುಗಳು ಎಲ್ಲಿ ಇಟ್ಟಿದ್ದಾರೆ ಅಂತಲೂ ಇವರಿಗೆ ಗೊತ್ತಿರುತ್ತೆ. ಈ ಇಬ್ಬರು ಕೆಲಸದವರು ಯಾರಿಗೂ ಗೊತ್ತಾಗದಂತೆ ಮನೆ ಒಳಗೆ ಬಂದು ರೂಮ್ಗೆ ಹೋಗಿ ಬೆಲೆ ಬಾಳುವ ವಸ್ತುವನ್ನು ಕದ್ದು ಯಾರಿಗೂ ಮತ್ತೆ ಗೊತ್ತಾಗದಂತೆ ಹುಷಾರಾಗಿ ಮನೆಯನ್ನು ಲಾಕ್ ಮಾಡಿಕೊಂಡು ಹೋಗ್ತಾರೆ. ಸ್ನೇಹಿತರೆ, ಮನೆಯ ಮುಖ್ಯ ದ್ವಾರದ ಬಾಗಿಲನ್ನು ಲಾಕ್ ಮಾಡುವ ಕೀಯನ್ನು ಯಾವತ್ತೋ ಒಂದಿನ ಕದ್ದುಬಿಟ್ಟು ಅದನ್ನು ಡೂಪ್ಲಿಕೇಟ್ ಮಾಡಿಸಿ ಇಟ್ಟುಕೊಂಡಿರ್ತಾರೆ. ಈ ವಿಚಾರ ವೇದಶ್ರೀ ಅವರ ಗಮನಕ್ಕೆ ಬಂದಿರಲ್ಲ. ನಂತರ ಮನೆ ಮಾಲೀಕ ವಿಕ್ರಮ್ ಲಾಕ್ ಓಪನ್ ಮಾಡಿ ಡೋರ್ ತೆಗೆದು ರೂಮ್ಗೆ ಹೋಗಿ ನೋಡ್ತಾನೆ, ಬೆಲೆ ಬಾಳುವ ವಸ್ತುಗಳು ಎಲ್ಲ ಮಾಯ. ಈತ ಯಾವುದೋ ಒಂದು ಫೈಲ್ ತಗೊಂಡು ಹೋಗೋದಕ್ಕೆ ಮನೆಗೆ ಬಂದಿರ್ತಾನೆ. ಮನೆಯಲ್ಲೇ ಇದ್ದ ಬೆಲೆ ಬಾಳುವ ವಸ್ತುಗಳು ಮಾಯ ಆಗಿದ್ದನ್ನು ನೋಡಿ ಹೆದರುತ್ತಾನೆ. ನಂತರ ತಕ್ಷಣ ಪೊಲೀಸರಿಗೆ ಎಲ್ಲ ಮಾಹಿತಿಯನ್ನು ವಿವರಿಸ್ತಾನೆ. ಕೆಲವೇ ನಿಮಿಷಗಳಲ್ಲಿ police ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇನ್ವೆಸ್ಟಿಗೇಷನ್ ಆರಂಭ ಮಾಡ್ತಾರೆ. ಮನೆಗೆ ಯಾರ್ಯಾರು ಬರ್ತಾ ಇದ್ರು, ನಿನ್ನೆ ಯಾರು ಬಂದಿದ್ರು ಅಂತ ಕೇಳ್ತಾರೆ. ಅದಕ್ಕೆ ವಿಕ್ರಮ್, ನಮ್ಮ ಮನೆಗೆ ಯಾರೂ ಬರಲ್ಲ, ನಾನು, ನನ್ನ ಹೆಂಡತಿ ಮತ್ತು ಇಬ್ಬರು ಕೆಲಸದವರು ಅಷ್ಟೆ. ಅಕ್ಕಪಕ್ಕದ ಮನೆಯವರು ಕೂಡ ಇತ್ತೀಚೆಗೆ ಮನೆ ಒಳಗಡೆ ಬಂದಿಲ್ಲ. ಅಕ್ಕಪಕ್ಕದ ಮನೆಯವರನ್ನು ಕೂಡ ವಿಚಾರಣೆ ಮಾಡ್ತಾರೆ. ನಮಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಮನೆಗೆ ಬರುತ್ತಿದ್ದ ಇಬ್ಬರು ಕೆಲಸದವರು ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ಡೆಲಿವರಿ ಡೇಟ್ ಬಂದಿದ್ದ ಕಾರಣ ನಾನು ಅವರಿಗೆ ರಜೆ ಕೊಟ್ಟಿದ್ದೇನೆ, ನಾಳೆ ಕೆಲಸಕ್ಕೆ ಬರ್ತಾರೆ ಅಂತ ಹೇಳ್ತಾನೆ. ಸ್ನೇಹಿತರೆ, police ಅಧಿಕಾರಿಗಳು ಮನೆಯ ಸುತ್ತಮುತ್ತ ಇದ್ದ ಸಿ ಸಿ ಟಿವಿ ಫುಟೇಜ್ಗಳನ್ನು ಚೆಕ್ ಮಾಡ್ತಾರೆ.
ಈ ಇಬ್ಬರು ಕೆಲಸದವರು ಮನೆಯ ಅಕ್ಕಪಕ್ಕದಲ್ಲಿ ಓಡಾಡುತ್ತಿರುವ ದೃಶ್ಯ ಕೂಡ ಕಂಡುಬರುತ್ತೆ. police ಅಧಿಕಾರಿಗಳು ಒಂದು ಉಪಾಯ ಮಾಡ್ತಾರೆ. ವಿಕ್ರಮ್ಗೆ ಹೇಳ್ತಾರೆ, ಇಬ್ಬರು ಕೆಲಸದವರಿಗೆ ಕಾಲ್ ಮಾಡಿ ನಾನು ಹೇಳಿದ ಹಾಗೆ ಹೇಳಿ, ನಿನ್ನೆ ಏನಾದರೂ ಮನೆ ಕೆಲಸಕ್ಕೆ ಬಂದಿದ್ರ, ಮತ್ತೆ ಮನೆ ಹತ್ತಿರ ಎಲ್ಲಾದ್ರೂ ಬಂದಿದ್ರ ಅಂತ ಕೇಳಿ ಅಂತ police ಅಧಿಕಾರಿಗಳು ಹೇಳ್ತಾರೆ. ನಂತರ ಅಧಿಕಾರಿಗಳು ಹೇಳಿದಂತೆ ವಿಕ್ರಮ್ ಇಬ್ಬರು ಕೆಲಸದವರಿಗೆ ಕಾಲ್ ಮಾಡಿ ಕೇಳ್ತಾರೆ. ಈ ಇಬ್ಬರು ಕೆಲಸದವರು ಏನು ಉತ್ತರ ಕೊಡ್ತಾರೆ ಗೊತ್ತಾ? ಇಲ್ಲ ಅಣ್ಣ, ನಾನು ನಿನ್ನೆ ಊರಲ್ಲೇ ಇರಲಿಲ್ಲ, ನನ್ನ ತವರು ಮನೆಗೆ ಹೋಗಿದ್ದೆ ಅಂತ. ಮಂಜುಳಾ ಕೆಲಸದಾಕೆ ಏನಂತಾಳೆ ಅಂದ್ರೆ, ನಾನು ನಿನ್ನೆ ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೆ ಅಂತ. ತಕ್ಷಣ police ಅಧಿಕಾರಿಗಳು ಈ ಇಬ್ಬರು ಕೆಲಸದವರು ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದಾಗ ಎಲ್ಲವನ್ನು ಒಪ್ಪಿಕೊಳ್ತಾರೆ. ಇನ್ನೊಂದು ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಅಡಿಗೆ ಕೆಲಸಕ್ಕೆ ಬಂದಿದ್ದ ಮಂಜುಳಾ, ಮನೆ ಕೆಲಸ ಮಾಡುತ್ತಾ ಇದ್ದ ದಿವ್ಯಾ ಅವಳ ಸ್ವಂತ ಚಿಕ್ಕಮ್ಮ, ಇಬ್ಬರು ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಮನೆಯನ್ನು ಟಾರ್ಗೆಟ್ ಮಾಡಿದ್ದಾರೆ. ಸ್ನೇಹಿತರೆ, ಕಾಲ ತುಂಬಾ ಕೆಟ್ಟು ಹೋಗಿದೆ. ಮನೆಗೆ ಬರುವ ಸಂಬಂಧಪಟ್ಟಿಲ್ಲದ ಮೂರನೇ ವ್ಯಕ್ತಿಯನ್ನು ತಲೆ ಮೇಲೆ ಕೂರಿಸಿಕೊಳ್ಳಬಾರದು, ಕೊನೆಗೆ ತಲೆಯನ್ನೇ ಕಟ್ ಮಾಡಿಬಿಡ್ತಾರೆ. ಈ ಇಬ್ಬರು ಕೆಲಸದವರಿಗೆ ವೇದಶ್ರೀಯವರು ಎಷ್ಟೆಲ್ಲ ಸಹಾಯ ಮಾಡ್ತಾರೆ, ಆದರೂ ಇವರಿಗೆ ಏನಿಲ್ಲ. ಅನ್ನ ತಿಂದ ಮನೆಗೆ ದ್ರೋಹ ಬಗೆಯೋದು ಈಗಿನ ಟ್ರೆಂಡ್ ಆಗಿ ಬಿಟ್ಟಿದೆ. ಮನೆಗೆ ಬರುವ ಮೂರನೇ ವ್ಯಕ್ತಿಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾತನಾಡ್ತಾರೆ ಅಂದ ಕೂಡಲೇ ಅವರು ಒಳ್ಳೆಯವರಾಗಿರ್ತಾರೆ ಅಂತ ಅಲ್ಲ. police ಅಧಿಕಾರಿಗಳು ಪ್ರತಿ ಸಲ ಒಂದು ಮಾತನ್ನು ಹೇಳ್ತಾನೆ ಇರ್ತಾರೆ, ಆದ್ರೆ ಯಾರು ಕೂಡ ಕೇಳೋದೇ ಇಲ್ಲ. ಪ್ರತಿದಿನ ಮನೆ ಒಳಗೆ ಬರುವ ಸಂಬಂಧ ಇಲ್ಲದ ಮೂರನೇ ವ್ಯಕ್ತಿಗಳ ಜೊತೆ ಮನೆಯ ವಿಚಾರವನ್ನು ಮಾತನಾಡಬೇಡಿ, ಮನೆಯ ವಿಚಾರವನ್ನು ಡಿಸ್ಕಸ್ ಮಾಡಬೇಡಿ, ಮನೆಯಲ್ಲಿ ಏನಿದೆ ಏನಿಲ್ಲ ಎಂಬುದನ್ನು ಹೇಳಬೇಡಿ. ಅವರ ಮೇಲೆ ಒಂದು ಕಣ್ಣು ಇಟ್ಟಿರಲೇಬೇಕು. ಮನೆಗೆ ಬರ್ತಾರೆ, ಕೆಲಸ ಮಾಡ್ತಾರೆ, ಹೋಗ್ತಾರೆ, ಕೆಲಸಕ್ಕೆ ನೀವು ಸಂಬಳ ಕೊಡ್ತೀರಾ. ಕುಟುಂಬದಲ್ಲೇ ಒಂದು ಭಾಗ ಇವರು ಅಂದುಕೊಳ್ಳುವುದಕ್ಕೆ ಖಂಡಿತವಾಗಿಯೂ ಯಾವುದೇ ಅರ್ಥ ಇಲ್ಲ ಅಂತ ಹೇಳ್ತಾರೆ. ಮನೆ ಮಾಲೀಕರು ತಮ್ಮ ಹುಷಾರಲ್ಲಿ ಇದ್ದರೆ ಖಂಡಿತವಾಗಿಯೂ ಈ ರೀತಿಯ ಘಟನೆಗಳು ಕಮ್ಮಿ ಆಗುತ್ತಾ ಬರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.